ಕುಮಾರಣ್ಣು ದೇವೇಗೌಡರು ಹೇಳ್ದ ನಿನ್ನೇನ ಶ್ರೀನಾಥ್ ಅಣ್ಣ. ಅದರಿಂದ ಈ ಎಲೆಕ್ಷನ್ ಇನ್ನೊಂದು ನಾನು ಇವತ್ತು ಹದಿನೈದು ತಾರೀಕು ಹತ್ತು ದಿವಸಕ್ಕೆ ಮುಗ್ದತೈತೆ. ಕೋಲಾರ ಕೆ ಎಂ ಎಫ್ ಜನತಾದಳ ಬಾವುಟ ಆಗ್ಬೇಕು. ನಾವು ಆರು ವಿಧಾನಸಭಾ ಕ್ಷೇತ್ರದಲ್ಲಿ ನಾವೆಲ್ಲಿ ಕ್ಯಾಂಡಿಡೇಟ್ ಹಾಕಿಲ್ಲ ಬಿಜೆಪಿಯಿಂದ. ನಮ್ಮ ಶಕ್ತಿನ ಜೆ ಡಿ ಎಸ್ ಕೊಡ್ತಾ ಇದ್ದೀವಿ, ನಮ್ಮ ಶಕ್ತಿನ ಜೆ ಡಿ ಎಸ್ ಕೊಡ್ತಾ ಇದ್ದೀವಿ. ಹತ್ತು ಹತ್ತು ಕಡೆ ಕೂಡ ನಮ್ಮ ನಾಗರಾಜಪ್ಪನ್ಗೆ ವಕ್ಕಲೇರಿ ನರಸಾಪುರದಲ್ಲಿ ಶಕ್ತಿ ಕೊಟ್ಟಿದ್ದೀವಿ. ಇಲ್ಲಿ ಕೂಡ ನಾವು ವೇಮಗಲ್ಲು ಸುತ್ತೂರಲ್ಲೂ ನಮ್ಮ ಶಕ್ತಿ ಕೊಡ್ತಾ ಇದ್ದೀವಿ. ನೀವೆಲ್ಲ ಕೂಡ ಅವರು ಜೆ ಡಿ ಎಸ್ ನಾವು ಓಟ್ ಹಾಕ್ಕೊಡ್ದು ಅನ್ನೋ ಮನ್ಸು ಬರ್ಕೊಡ್ದು. ನಾಳೆ ಎಮ್ ಎಲ್ ಎ ನಾನು ನಿಂತ್ಕೊಂಡ್ರೆ ಆ ಜೆ ಡಿ ಎಸ್ ಓಟು ನಮ್ಗೆ ಬರ್ಬೇಕು ತಾನೆ, ಭೇದ ಭಾವ ಮಾಡಬಾರ್ದು. C M R J D S ನಿಂತ್ಕೊಂಡ್ರೆ ನಾವು ಹಾಕ್ಬೇಕಾಗುತ್ತೆ. ದೊಡ್ಡವರು ತೀರ್ಮಾನ ಮಾಡ್ತಾರೆ ಸೀಟ್ ಯಾರ್ಕ ಅಂತ. ಇವಾಗ ನಮ್ ನಮ್ ಕಾ ಬೇಜಾರಾಗೈತೆ ಬೇಡ ಅಂತ. ಇವಾಗ ನಮ್ಮ ಗೋವಿಂದರಾಜಣ್ಣಗೆ ಎಮ್ ಎಲ್ ಎ ಮಾಡೋಣ ಅಂತ ಪ್ಲಾನ್ ಆಗ್ತಾ ಇದ್ದೀವಿ ನಾವಿಬ್ರು ಕೂಡ. ಬೇಕಾ ಬೇಡ?
లేదు, నువ్వే నేనಲ್ಲ.
ಆ? ಅಣ್ಣ ಕೇಶವ ರೆಡ್ಡಿ ಅಣ್ಣ ಅಮ್ಮನಲ್ಲೂ ಬಹಳ ಮುಂದಕ್ಕೆ ನಾವು. ಹಂಗಾಗಿ ನೀವೆಲ್ಲ ಪ್ರಾಮಾಣಿಕವಾಗಿ ಈ ಕೆಲಸ ಮಾಡಬೇಕು. ಈ ನಾಲ್ಕೈದು ದಿವಸ ನೀವ್ ಹೇಳ್ದಂಗೆ ಕೇಳ್, ನಾವ್ ಹೇಳ್ದಂಗೆ ಕೇಳ್ರಿ. ಇನ್ನು ಐದು ವರ್ಷ ನೀವ್ ಹೇಳ್ದಂಗೆ ನಾವು ಕೇಳ್ತೀವಿ. ನಿಮ್ಮೆಲ್ರಿಗೂ ಹೊಂದಿಸಿ ನಮ್ಮ ಜಿಲ್ಲಾಧ್ಯಕ್ಷರು ಹಳೆ ಹುಲಿ ವೆಂಕಟಶಿವರೆಡ್ಡಿ ಅವ್ರು ಮಾತಾಡ್ತಾರೆ.